ಆ, ನಿಜಕ್ಕೂ ನಮಸ್ಕಾರ. ಇವತ್ತಿನ ದಿವಸ ಏನು ಒಂದು ಹಿಂದೂ ಸಮಾವೇಶ ನಡೀತಾ ಇದೆ ಇಡೀ ತಾಲೂಕಿನ ಆದ್ಯಂತ. ಬಹಳ ಭರದಿಂದ ಮೆರವಣಿಗೆ ಈಗಾಗಲೇ ಹಳೆ ಹಳೆ ಊರಿನಿಂದ ಬರ್ತಾ ಇದೆ. ಈಗ ಆ ಪೂರಕವಾಗಿ ಹಿಂದೂಸ್ತಾನ ಸಮಾವೇಶದಲ್ಲಿ ನಾವೆಲ್ಲರೂ ಒಂದು ಎನ್ನುವಂತ ರೀ- ನಿಟ್ಟಿನಲ್ಲಿ ನಮ್ಮ ಆತ್ಮೀಯ ಗೆಳೆಯನಾಗಿರ್ತಕ್ಕಂಥ, ಫ್ಯಾಷನ್ ಹೌಸ್ ಮಾಲೀಕರಾಗಿರ್ತಕ್ಕಂಥ ನಮ್ಮ ಇಮ್ತಿಯಾಜ್ ಅವರು ತಮ್ಮ ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇವತ್ತು ಹಿಂದೂ ಸಮಾವೇಶ ಏನ್ ನಡೀತಿದೆ ಅದಕ್ಕೆ ಪೂರಕವಾಗಿ ಬಂದಿರತಕ್ಕಂತ ಎಲ್ಲ ಅಥವಾ ಭಕ್ತರಿಗೆ ಅಥವಾ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಜನಗಳಿಗೆ ಒಂದು ಅನುಕೂಲ ಆಗ್ಲಿ ಅನ್ನುವಂತ ರೀತಿಯಲ್ಲಿ ಇವತ್ತು ಹಣ್ಣಿನ ಒಂದು ಸಪ್ಲೈ ಏನ್ ಮಾಡ್ತಾ ಇದ್ದಾರೆ, ಎಲ್ಲರಿಗೆ ಹಣ್ಣುಗಳನ್ನು ವಿತರಿಸ್ತಾ ಇದ್ದಾರೆ. ನಿಜಕ್ಕೂ ಇದು ಇಮ್ತಿಯಾಜ್ ಅವರು ಕೂಡ ಈ ಒಂದು ಕಾರ್ಯ ಮಾಡ್ತಾ ಇರ್ತಕ್ಕಂಥದ್ದು ಶ್ಲಾಘನೀಯ ಅಂತಕ್ಕಂಥದ್ದು. ಅವರಿಗೆ ನಾನು ಹಿಂದೂ ಸಮಾವೇಶದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇಷ್ಟಪಡ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಹಗರಿಬೊಮ್ಮನಹಳ್ಳಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಿಂದೂ ಜಾಗೃತ ಸಮಾವೇಶ ಮಾಡ್ತಾ ಇದ್ದಾರೆ. ಇದಕ್ಕೆ ಜಾತಿ, ಪಕ್ಷ, ಭೇದ ಯಾವುದೂ ಇಲ್ಲದೆ ನಮ್ಮ ಮುಸ್ಲಿಂ ಸಮಾಜದ ಯುವಕರಾಗಿರ್ತಕ್ಕಂಥ ಇಂತಿಯಾಜ್ ಅವರ ಸ್ನೇಹಿತರು ಇದು ಒಂದು ಜಾತಿ ಭೇದ ಇಲ್ಲದೆ ಅವರು ಒಂದು ಹಿಂದೂ ಸಮಾವೇಶಕ್ಕೆ ಅವರು ಕೈಲಾಗಿರ್ತಕ್ಕಂಥ ಅವರ ಅಂಗಡಿ ಮುಂದೆ ಆ, ನೀರು ವಾಟರ್ ಬಾಟ್ಲಿ ಆಗಿರ್ಬೋದು, ಹಣ್ಣು ಹಂಪ್ಲ ಆಗಿರ್ಬೋದು, ನಮ್ಮ ಎಲ್ಲರೂ ನಾವೆಲ್ಲರೂ ಒಂದೇ, ಎಲ್ಲ ನಮ್ಮ ಬ ನಾವೆಲ್ಲರೂ ಭಾರತೀಯರು ಎನ್ನುವಂತ ಒಂದು ಸಂದೇಶವನ್ನು ನೀಡಿರ್ತಕ್ಕಂಥ ಇಂತಿಯಾಜ್ ಅವರು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅವರು ಬೆಳಲಿ, ಹೆಚ್ಚಿನ ರೀತಿಯಲ್ಲಿ ಅವರ ಎಲ್ಲರ ಸ್ನೇಹಿತರ ಸಹಕಾರ ಅವ್ರಿಗೆ ಇರ್ಲಿ. ಯಾಕಂದ್ರೆ ಇಂಥ ನಾವು ಬೇರೆ ಸಮಾಜದ ಸಮಾವೇಶ ಮಾಡ್ತಾರಂದ್ರೆ ಎಲ್ಲೋ ಮೂಡ್ ಮುಡ್ಕೊಂಡು ಹೋಗುವಂತ ಜನ ಇವತ್ತಿದ್ದಾರೆ. ಆ ರೀತಿ ನಾವೆಲ್ಲರೂ ಒಂದೇ ಅನ್ನುವಂತ ಭಾವನೆ ಇಂತಿಯಾಜ್ ಅವರ ಸ್ನೇಹಿತರಲ್ಲಿ, ಬಾಬು ಅವರು ಎಲ್ಲರ ಜೊತೆಯಲ್ಲಿ ಇದಾರಲ್ಲ, ಅವ್ರಿಗೆ ಅವ್ರಿಗೆ ನಮ್ಮ ಹಿಂದೂ ಆ, ಒಂದು ಜ ಸಮಾವೇಶದ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾದಂತ ಒಂದು ಧನ್ಯವಾದ.
ನಮ್ಮ ಜಿಲ್ಲೆ, ನಮ್ಮ ತಾಲೂಕು ಎಲ್ಲರೂ ಒಗ್ಗಟ್ಟಾಗಿ ನಾವು ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ನಾವು ಪಕ್ಷಾತೀತವಾಗಿ, ರಾಜಕೀಯೇತರವಾಗಿ, ಜಾತ್ಯತೀತವಾಗಿ ನಾವು ಹಿಂದೂ ಸಮಾವೇಶವನ್ನ ಆಯೋಜನೆ ಮಾಡಿದ್ದೀವಿ ಅಂತ ಮಾತನ್ನ ಹೇಳಿದ್ರು. ನನಗೆ ಬಹಳ ಹೆಮ್ಮೆ ಅನಿಸ್ತು. ಮೊನ್ನೆ ನಾನು ಪೂರ್ವಭಾವಿ ಸಭೆಯಲ್ಲಿ ಸಹ ಹೇಳಿದೆ, ನಾನು ಹಗರಿಬೊಮ್ಮನಹಳ್ಳಿ ತಾಲೂಕು ಯಾವಾಗಲೂ ಶಾಂತಿಯುತವಾಗಿರ್ತಕ್ಕಂಥ ಒಂದು ತಾಲೂಕು.
ಈ ತಾಲೂಕಲ್ಲಿ ಯಾವುದೇ ರೀತಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತಕ್ಕಂಥ ಭೇದ ಭಾವ ಇಲ್ಲ. ತಾವು ಮಾಡ್ತಕ್ಕಂಥ ಕಾರ್ಯಕ್ರಮ ಏನಿದೆಯಲ್ಲ, ಇದು ಒಳ್ಳೆಯ ಕಾರ್ಯಕ್ರಮ. ನಾನು ಯಾವುದೇ ಒಂದು ಪಾರ್ಟಿಯಲ್ಲಿ ಇರ್ಬೋದು, ಬೇರೆ ಬೇರೆ ಯಾರೇ ಪಾರ್ಟಿಯಲ್ಲಿ ಇರ್ಬೋದು, ಪಕ್ಷವನ್ನ ಬಿಟ್ಟು ಮಾತಾಡೋದಾದ್ರೆ ಸಮಾಜ ಸಂಘಟನೆ ಜೊತೆಗೆ, ಹಿಂದೂಗಳ ಸಂಘಟನೆ ಜೊತೆಗೆ ದೇಶದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಮಾತುಗಳನ್ನ ಆಡಿದ್ರೆ, ಜವಾಬ್ದಾರಿ ಆ- ಆ- ಅಂತ ತಗೊಂಡ್ರೆ ಮಾತ್ರ ನಾವು ಜೊತೆಗೆ ನಿಮಗೆ ಸಪೋರ್ಟ್ ಅನ್ನ ಮಾಡಬಹುದು ಅಂದಾಗ, ಇಲ್ಲಣ್ಣ, ನೀವು ಬಂದು ಪೂರ್ವ ಸಭೆ ನೋಡ್ರಿ, ಯಾವ ತರ ಇರುತ್ತೆ ಅಂತ ಹೇಳಿದ್ರು. ಅವತ್ತು ಪಕ್ಷಾತೀತವಾಗಿ ನಾವು ಎಲ್ಲರೂ ಇದ್ವಿ. ಅವತ್ತಿನ ದಿನದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಇರ್ಬೋದು, ಕೆ ಎಂ ಎಫ್ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರಾಗಿರ್ತಕ್ಕಂಥ ಭೀಮಾನಾಯಕ್ ಸರ್ ಅವರು ಅವತ್ತು ಒಂದು ಸಂದೇಶವನ್ನ ಕಳಿಸಿದ್ರು. ಏನಂತ ಹೇಳಿ, ಇಲ್ಲ, ಅವರ ಮಗನ ಒಂದು ಎಂಗೇಜ್ಮೆಂಟ್ ಇರೋದ್ರಿಂದ ನಾನು ಬರಕ್ಕಾಗಲ್ಲ, ನಾವು ಅವ್ರ ಜೊತೆ ನಿಮ್ಮೆಲ್ಲರ ಜೊತೆ ಇದೀನಿ ಅಂತಕ್ಕಂಥ ಮಾತನ್ನ ಸಹ ಅವ್ರು ಹೇಳಿದ್ರು. ಆದ್ರೆ ನನಗೆ ಒಂದು ಹೆಮ್ಮೆ ಅನ್ಸ್ತಕ್ಕಂಥದ್ದಿಷ್ಟೇ, ಇಲ್ಲಿ ನನ್ನ ಜೊತೆ ಇರ್ತಕ್ಕಂಥ ಮುಸ್ಲಿಂ ಸಮಾಜದ ಬಂಧುಗಳು ಇವತ್ತೇನೋ ಒಂದು ಹಿಂದೂ ಮಾ ಇದು ಹಿಂದೂ ಸಮಾವೇಶಕ್ಕೆ ಒಂದು ನೀರಿನ ವ್ಯವಸ್ಥೆ ಇರ್ಬೋದು, ಕಲ್ಲಂಗಡಿ ಹಣ್ಣಿನ ಒಂದು ಹಣ್ಣಿನ ಒಂದು ಫ್ರೂಟ್ ಸಾಲಿಡ್ ಕೊಡ್ತಕ್ಕಂಥದ್ದು ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ಬಹಳ ಜನ ಕೇಳ್ತಾ ಇರ್ತೀನಿ ನಾನು, ಭಾರತ ದೇಶದಲ್ಲೇ ಹುಟ್ಟಿ ಭಾರತ ದೇಶದಲ್ಲೇ ಬೆಳೆದಿರ್ತಕ್ಕಂಥ ಯಾವುದೇ ಕ್ರೈಸ್ತ, ಯಾವುದೇ ಮುಸಲ್ಮಾನ, ಯಾವುದೇ ಹಿಂದೂ ಭಾರತ ದೇಶಕ್ಕೋಸ್ಕರ ಇರ್ತಾರೆ. ಬಟ್ ಆದ್ರೆ ನಮ್ಮ ಭಾರತ ದೇಶದ ನಾವು ಕಾಪಾಡ್ತಕ್ಕಂಥದ್ದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಇದು ಆದ್ಯತೆ ಇದು. ಹಾಗಾಗಿ ನಾವು ಎಲ್ಲೇ ಒಂದ್ ಕಡೆ ಹೊರಗಡೆಯಿಂದ ಬರ್ತಕ್ಕಂಥವ್ರಿಗೆ ಆಶ್ರಯ ಕೊಡ್ತಕ್ಕಂಥದ್ದನ್ನ ನಿಲ್ಲಿಸಿದಾಗೆ ನಮ್ಮ ದೇಶದಲ್ಲಿ ಸರ್ವ ಜಾತಿಗಳನ್ನ ಹೊಂದಿರತಕ್ಕಂಥ ದೇಶ ಅಂತ ಹೇಳಿದ್ರೆ ಅದು ಭಾರತ ದೇಶ. ನಾವೆಲ್ಲರೂ ಅಣ್ಣ ತಮ್ಮ ಸೋದರರಾಗಿ ನಾವು ಇಲ್ಲಿವರೆಗೆ ಹೋಗಿದ್ದೀವಿ. ಇದೇ ರೀತಿ ಹಿಂದೂ ಸಮಾವೇಶ ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರಿಗೆ, ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಸಮಸ್ತ ಹಿಂದೂ ಸಮಾಜದ ಬಾಂಧವರಿಗೂ ಹಾಗೂ ಕ್ರೈಸ್ತ ಮುಸ್ಲಿಂ ಸಮಾಜದ ಬಾಂಧವರಿಗೂ ಈ ಒಂದು ಹಿಂದೂ ಸಮಾವೇಶದ ಶುಭಾಶಯಗಳ.
ಯಾವ ರೀತಿಯಲ್ಲಿ ಪ್ಲಾನ್ ಮಾಡಿದ್ರು?
ಸರ್, ಮೊದಲನೇದಾಗಿ ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತಿನ ದಿವಸ ಏನ್ ಹಿಂದೂ ಸಮಾವೇಶ ನಡೀತಾ ಇದೆ, ಅದಕ್ಕೆ ಮುಸ್ಲಿಂ ನಮ್ಮ ಸ್ನೇಹಿತರಿಂದ, ಮುಸ್ಲಿಂ ಸಮಾಜದ ಪರದಿಂದ ಅವ್ರಿಗೆ ಶುಭಾಶಯವನ್ನು ಕೋರ್ತೀನಿ. ಯಾಕಂದ್ರೆ ನಾವು ನೋಡ್ದಂಗೆ ಇಷ್ಟು ವರ್ಷ ಆದ್ರೂ ಕೂಡ ಹಿಂದೂ ಸಮಾವೇಶ ಇಲ್ಲಿ ಆಗಿದ್ದಿಲ್ಲ ಈ ರೀತಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ. ಈ ಒಂದು ಕಾರ್ಯಕ್ಕೆ ಕೈ ಹಾಕಿರುವ ಬಂಡ್ರಿ ವಿಶ್ವನಾಥ್ ಸರ್ ಅವ್ರಿಗೆ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂದ್ರೆ ಎಲ್ಲಾ ಜಾತಿಗಳನ್ನ ಒಗ್ಗೂಡಿಸ್ಕೊಂಡು ಒಂದು ಹಿಂದೂ ಸಮಾವೇಶ ಮಾಡಿರೋದು ಒಂದು ಹಗರಿಬೊಮ್ಮನಹಳ್ಳಿಗೆ ಒಂದು ಒಳ್ಳೆ ವಿಷಯ ಇದು. ಸರ್ವ ಸಮಾಜದವರಿಗೆ ಎಲ್ಲರಿಗೂ ಕೂಡ ಸೇರ್ಸ್ಕೊಂಡು ಮಾಡಿರೋದು ಒಂದು ಒಳ್ಳೆ ವಿಚಾರ. ನಾವು ಇದು ಹಿಂದೂ ಸಮಾವೇಶ ಇರೋದ್ರಿಂದ ನಮ್ಮ ಮುಸ್ಲಿಂ ಸ್ನೇಹಿತರ ಜೊತೆ ಚರ್ಚೆ ಮಾಡಿದಾಗ ನಾವ್ ಏನ್ ಮಾಡ್ಬೇಕು, ಒಂದು ಹಿಂದೂ ಸಮಾವೇಶ ಶೋಭಾಯಾತ್ರೆಯ ಯಾತ್ರಿಕರಿಗೆ ಒಂದು ಅಳ್ ನಮ್ದು ಸಣ್ಣ ಸೇವೆ ಏನ್ ಮಾಡ್ಬೇಕಂದಾಗ ನಮ್ಮ ಅಸ್ಲಾಂ ಅವರಾಗಿರ್ಬೋದು, ಪೇಂಟರ್ ಬಾಬಣ್ಣ ಅವರಾಗಿರ್ಬೋದು, ನಮ್ಮ ಅಸ್ಲಾಂ ಅವರು ನಾವು ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂದ್ರು. ಪೇಂಟರ್ ಬಾಬಣ್ಣ ನಾವೆಲ್ಲರೂ ಸೇರಿ ಹಣ್ಣಿನ ವ್ಯವಸ್ಥೆ ಹಾಗೂ ತಂಪಾದ ಪಾನೀಯದ ವ್ಯವಸ್ಥೆ ಎಲ್ಲ ಕೂಡ ಮಾಡಿದೀವಿ. ಮುಂದೆ ಕೂಡ ಇದೇ ರೀತಿ ಎಲ್ಲಾ ಸಮಾಜದವ್ರ ಜೊತೆಗೂ ನಾವು ಇದೇ ರೀತಿ ನಡ್ಕೊಂತೀವಿ ಅಂತ ಹೇಳ್ತಾ, ಎಲ್ಲರೂ ಅವ್ರ ಸಹಕಾರ ಕೂಡ ನಮ್ಮ ಜೊತೆ ಹಾಗೆ ಇದೆ. ನಾವೆಲ್ಲ ಭಾರತೀಯರು. ನಮ್ಮ ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಇವತ್ತು ಶಾಂತಿಯ ತೋಟ ನಿರ್ಮಾಣವಾಗ್ತಾ ಇದೆ. ನಾವು ಕೂಡ ಅವರ ಜೊತೆ ಇದೆ, ಅವರು ಕೂಡ ನಮ್ಮ ಜೊತೆಯಲ್ಲಿ ಇದೀವಿ. ಇಷ್ಟೊಂದು ಹೇಳಿ ನನ್ ನಮ್ಗೆ ಮಾತಾಡೋ ಅವಕಾಶ ಮಾಡಿಕೊಡ್ತಾನೆ.
ಹೇಳ್ರಿ ಸಾಬುದ್ದೀನ್.
ಈ ಹಿಂದೂ ನಾವೆಲ್ಲ ಒಂದೇ ಅನ್ನೋ ಈ ಶೋಭಾಯಾತ್ರೆ ಕಾರ್ಯಕ್ರಮ ಇದು ತುಂಬಾ ಸಂತೋಷಕರ ಕಾರ್ಯಕ್ರಮ. ಯಾಕಂದ್ರೆ ಎಲ್ರು ಹಿಂದೂಗಳು ಈ ತರ ನಮ್ಮ ಇಮ್ತಿಯಾಜ್ ಅವ್ರು ಹೇಳಿದ್ರು, ಈಗ ಯಾರು ಕೂಡ ಈ ತರ ಕಾರ್ಯಕ್ರಮ ಮಾಡಿಲ್ಲ. ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ. ಎಲ್ಲಾ ಸಮಾಜದವರು ಸೇರಿ ಇವತ್ತು ಈ ಶೋಭಾಯಾತ್ರೆ ಮಾಡ್ತಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಎಲ್ಲ ಸಮಾಜದವರ, ನಮ್ಮ ಮುಸ್ಲಿಂ ಸಮಾಜದವರ ಹತ್ರ ನಾವು ಮಾತಾಡಿದೀವಿ. ಹಿಂಗೆ ಅವ್ರು ಶೋಭಾಯಾತ್ರೆ ಮಾಡ್ತಿದ್ದಾರೆ, ಅವ್ರಿಗೆ ಏನಾದ್ರು ನಾವು ಹಣ್ಣು, ಆ, ಪಾನೀಯ, ತಂಪು ಪಾನೀಯ ಮತ್ತೆ ಕಲ್ಲಂಗಡಿ ಹಣ್ಣು ಕೊಡೋಣ ಅಂದಾಗ ಅವ್ರು ಸಂತೋಷದಿಂದ ಒಪ್ಪಿ, ನೀವು ಇದು ಒಳ್ಳೆ ಕೆಲಸ ನೀವು ಮಾಡ್ರಿ, ನಾವೆಲ್ಲ ಹಿಂದೂ ಮುಸ್ಲಿಂ ಎಲ್ಲ ಅಣ್ಣ ತಮ್ಮಳಿದ್ದಂಗೆ, ನಾವು ಯಾವಾಗಿದ್ರು ನಾವು ಸಾ ನಾವ್ ಯಾರಿದ್ರು ಅಣ್ಣ ತಮ್ಮ ಮಾವ ಅಕ್ಕ ತಂಗಿ ಅನ್ಕಂತಾನೆ ಬಂದಿರ್ತಕ್ಕಂಥವ್ರು. ನಾವೆಲ್ಲ ಮುಸ್ಲಿಂ ಮತ್ತು ಹಿಂದೂ ಎಲ್ಲ ಅಣ್ಣ ತಮ್ಮಳಿದ್ದಾಗೆ. ಹಾಗಾಗಿ ಈ ಕಾರ್ಯಕ್ರಮ ನಮಗೆ ತುಂಬಾ ಸಂತೋಷ ಅನಿಸ್ತು. ಹಾಗೆ ನಮ್ಮ ಸ್ನೇಹಿತರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಾನು ತುಂಬಾ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ.
ಅಲ್ವಾ? ಏನ್ ಅನ್ಸ್ತದೆ ಇವತ್ತು?
ನಮಗೆ ಬಹಳ ತುಂಬಾ ಸಂತೋಷ ಆಗ್ತದೆ. ಈ ಶೋಭಾಯಾತ್ರೆ ಸುದ್ದಿ ಕೇಳಿದಾಗಿದ್ದ ನಮಗೆ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ಜಾತ್ಯತೀತವಾಗಿ ಎಲ್ಲರನ್ನು ತಗೊಂಡು ಜೊತೆಗೂಡಿ ಒಗ್ಗೂಡಿ ಶೋಭಾಯಾತ್ರೆ ಮಾಡ್ತಿದ್ದಾರೆ. ಇದು ನಮಗೆ ಖುಷಿ ಅನಿಸ್ತದೆ. ಅದರಿಂದ ಅದೇ ರೀತಿಯಿಂದ ನಮ್ಮ ಇಮ್ತಿಯಾಜ್ ಅವರು ಇದು ಒಂದು ಹಣ್ಣು ಹಂಪಲು ಹಂಚೋದು ಒಂದು ಇದೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಇದು ಇನ್ನೂ ಬಹಳ ಸಂತೋಷ ಆದ ವಿಷಯ. ಎಲ್ಲರೂ ಒಂದಾಗಿ ನಾವು ಹಿಂದೂ ಮುಸ್ಲಿಂ ಎಲ್ಲ ಒಂದಂತ ಹೇಳಿ ಈ ಹಣ್ಣು ಹಂಪಲನ್ನು ಹಂಚೋದಕ್ಕೆ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ವಿ ನಾವು ಕೂಡ. ಅಷ್ಟೇ ನಮ್ಮ ಮಾತು ಮುಗಿಸ್ತೀನಿ.